Hi friends, welcome to my channel Vasusharath Kannada vlog. ನಾವಿವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗಪ್ಪ ಅಂದರೆ ಬಸವನಗುಡಿಯಲ್ಲಿರುವಂತಹ ನ್ಯಾಷನಲ್ ಗ್ರೌಂಡ್ ಕಾಲೇಜ್ನಲ್ಲಿ ಇವತ್ತು ಮ್ಯಾಂಗೋ ಉತ್ಸವ ನಡೀತಿದೆ. ನಾನು ಹಿಂಗೆ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ನೋಡ್ತಾ ನೋಡ್ತಾನೆ ಬಾಯಲ್ಲಿ ನೀರು ಬರ್ತಾಯಿತ್ತು. ಅದಕ್ಕೆ ನಾವು ಇವತ್ತು ನೋಡೇ ಬಿಡೋಣ ಟೇಸ್ಟ್ ಹೇಗಿರುತ್ತೆ ಅಂದ್ಬಿಟ್ಟು ನಾನು ನಮ್ಮ ಹಸ್ಬೆಂಡು ಬೆಳಗ್ಗೆನೇ ರೆಡಿ ಆಗಿಬಿಟ್ಟು ಹೊರಟಿದ್ದೀವಿ. ವಿಡಿಯೋ ಕೊನೆ ತನಕ ನೋಡಿ, ಫುಲ್ ವಿಡಿಯೋನೂ ಸ್ಕಿಪ್ ಮಾಡ್ದೇನೆ. ಹಾಗೆ ನನ್ನ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನೋಡಿ, ಫಸ್ಟು ಇಲ್ಲಿ ಬಂದ್ವಿ, ನ್ಯಾಷನಲ್ ಗ್ರೌಂಡ್ ಕಾಲೇಜ್ ಬಂದ್ವಿ. ಫಸ್ಟು ಪಾರ್ಕಿಂಗ್ ಮಾಡ್ಕೊಂಡ್ವಿ, ನಾನು ನಮ್ಮ ಹಸ್ಬೆಂಡು ಎಲ್ಲರೂ. ಪಾರ್ಕಿಂಗ್ ಎಲ್ಲ ಮಾಡಿ ಗಾಡಿ ಅಲ್ಲಿ ನಿಲ್ಲಿಸ್ಬಿಟ್ಟು ಫಸ್ಟ್ ಎಂಟ್ರೆನ್ಸ್ ನೋಡ್ಬೋದು ನೀವು, ಈ ಥರ ಇದೆ. ನಾವು ತುಂಬ ಜೋಶಿಂದ ಹೋದ್ವಿ, ಎಲ್ಲ ತಿನ್ಬಿಡೋಣ ಅಂದ್ಬಿಟ್ಟು. ಬಟ್ ಹೋಯ್ತಾ ಹೋಯ್ತಾ ಫುಲ್ ಖುಷಿ ಇತ್ತು, ಬತ್ತಾ ಬತ್ತಾ ಫುಲ್ಲು ಬೇಜಾರಾಯಿತು. ಹಾಗಂತ ನೀವು ವೀಡಿಯೋನ ಸ್ಕಿಪ್ ಮಾಡಬೇಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಕೆಲವ್ರಿಗೆ ಇಷ್ಟ ಆಗ್ಬೋದು ಆ ಜಾಗಕ್ಕೆ ಹೋದರೆ, ಕೆಲವ್ರಿಗೆ ಇಷ್ಟನೇ ಆಗದೆ ಇರ್ಬೋದು. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಂತೂ ಒಂದು ಕಡೆ ಹೋದರೆ ಬಜೆಟ್ ಬಗ್ಗೆ ಯೋಚನೆ ಮಾಡ್ತಾರೆ. ಆದರೆ ನಾವು ಎಲ್ಲ ರೀತಿಯೂ ಯೋಚನೆ ಮಾಡ್ತೀವಿ. ನೋಡ್ಬೋದು ನೀವು, ಫಸ್ಟು ನಾವು ಇಲ್ಲಿ ಫುಲ್ಲು ಮಾವಿನ ಹಣ್ಣೆಲ್ಲ ಸೇಲ್ ಮಾಡ್ತಾಯಿದ್ರು. ಅಂದರೆ ರೈತರೇ ಡೈರೆಕ್ಟಾಗಿ ಅವ್ರು ಬೆಳೆದಿರೋಂತಹ ಹಣ್ಣುಗಳನ್ನ ತಂದು ಇಲ್ಲಿ ಮಾರ್ತಾಯಿದ್ರು. ನೋಡ್ಬೋದು ನೀವಿಲ್ಲಿ ಮಾವಿನ ಹಣ್ಣುಗಳು ಎಲ್ಲ ಥರ ಹಣ್ಣು, ಎಲ್ಲ ಥರ ಹೆಸ್ರುಗಳಿರೋಂತಹ ಮಾವಿನ ಹಣ್ಣುಗಳು ಇಲ್ಲಿತ್ತು. ಫುಲ್ಲು ನಾಟಿ ಮಾವಿನ ಹಣ್ಣು ಅಂತಲೇ ಹೇಳ್ಬೋದು. ಪೌಡ್ರ್ ಹಾಕ್ದೆ ಹಣ್ಣು ಮಾಡದೇ ಇರೋಂತಹ ಹಣ್ಣುಗಳನ್ನ ಇಲ್ಲಿ ಸೇಲ್ ಮಾಡ್ತಾಯಿದ್ರು. ಇವ್ರ ಹತ್ರ ಪರವಾಗಿಲ್ಲ, ರೇಟ್ಗಳು ತುಂಬ ಕಮ್ಮಿಗೆ ಸಿಗ್ತಾಯಿತ್ತು. ಆದರೆ ಇದನ್ನು ನೀವು 1 kg ತಗೊಂಡು ಬೇಕಾದ್ರೆ ಮನೆಗೆ ಹೋಗಿ ಎಲ್ಲ ತರಹ ಅಡುಗೆಗಳನ್ನ ಮಾಡ್ಕೋಬೋದು, ಇಲ್ಲಿ ಬಂದು ಟೇಸ್ಟ್ ಮಾಡ್ಬೋದು. ಯಾಕಪ್ಪ ನಾನು ಈ ರೀತಿ ಹೇಳ್ತಾಯಿದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಯಾಕೆ ಅಂದರೆ ಇಲ್ಲಿ ತಿನ್ನೋಕ್ಕೆ ಅಂತ ಬಂದರೆ ಏನಪ್ಪ ಅಂದರೆ ಬಜೆಟು ಕೆಲವ್ರ ಹತ್ರ ದುಡ್ಡಿರುತ್ತೆ, ಕೆಲವ್ರಿಗೆ ದುಡ್ಡಿರಲ್ಲ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳು ಫಸ್ಟು ದುಡ್ಡು ಲೆಕ್ಕಾಚಾರ ಹಾಕ್ತಾರೆ. ಆದರೆ ನಾನಂತೂ ಯಾವುದು ಟೇಸ್ಟ್ ಮಾಡಿಲ್ಲ, ಕೊನೆ ತನಕ ನೋಡಿ ನಿಮ್ಗೆ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದರೆ 1 to double rate ಇಟ್ಕೊಂಡು ಮಾರ್ತಾರೆ. ನಿಮಗೆ ಹೋಗ್ತಾ ಹೋಗ್ತಾ ವಿಡಿಯೋ ಫುಲ್ ನೋಡಿದ್ರೆ ಗೊತ್ತಾಗುತ್ತೆ. ಯಾಕೆ ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಈಗ ನಾವು ಫುಲ್ ಖುಷಿಯಿಂದ ಬಂದು ಎಲ್ಲ ತಿನ್ನೋಣ ಅಂದ್ಕೊಂಡು, ಆದರೆ ನಮಗಂತೂ ಯಾವುದೂ ಇಷ್ಟ ಆಗಿಲ್ಲ. ನಾವು ಲಾಸ್ಟಲ್ಲಿ ಯಾವ ಫುಡ್ಡು ತಿಂದ್ವಿ ಅನ್ನೋದು ನೀವೇ ನೋಡ್ಬಿಟ್ಟು ನಗ್ತೀರಾ. ನಾವು ಫಸ್ಟ್ ಫಸ್ಟು ಫುಡ್ ಕೋರ್ಟ್ಗೆ ಹೋಗಲಿಲ್ಲ. ಫಸ್ಟ್ ಫಸ್ಟ್ ನಾವು ಹೋಗಿದ್ದು ಹಣ್ಣುಗಳು ಸೇಲ್ ಮಾಡ್ತಾಯಿದ್ರಲ್ಲ ಆ ಜಾಗಕ್ಕೆ ಫಸ್ಟು ನಾವು ಹೋಗಿದ್ದು. ನೋಡ್ಬೋದು ಇಲ್ಲಿ ಫಸ್ಟು ಈಗ ಹಣ್ಣುಗಳೆಲ್ಲ ನೋಡ್ಕೊಂಡು ಬಂದ್ವಿ. ಇಲ್ಲಿ ಯಾಕಪ್ಪ ಈ ರೀತಿ ವೀಡಿಯೋ ಮಾಡ್ತಾಯಿದ್ದಾರೆ ಅಂತ ನೋಡ್ತಾಯಿದ್ರು. ನಾವು TV channel ಅವರು ಅಂತ ಅಂದ್ಕೊಬಿಟ್ರು. ಆದರೆ ನಾವು TV channel ಅವರಲ್ಲ, ಯೂಟ್ಯೂಬ್ ಚಾನಲ್ ಅವರು ಅಂತ ಹೇಳಿದ್ವಿ. ಆದರೆ ನೋಡ್ಬಿಟ್ಟು ನಮ್ಮನ್ನು ನಗ್ತಾಯಿದ್ರು. ಪರವಾಗಿಲ್ಲ, ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋ ಮಕ್ಕಳೇ ಅಲ್ಲ. ಇಲ್ಲಿ ನೋಡ್ಬೋದು, ಫಸ್ಟು ಫುಡ್ ಕೋರ್ಟಲ್ಲಿ ಫಸ್ಟ್ ಇಕ್ಕಿದ್ದೋ ಇದು ರೆಸಿಪಿ ಅಂದರೆ ಪಾಸ್ತಾದಲ್ಲಿ ಮ್ಯಾಂಗೋ ಪಾಸ್ತಾ ಅಂತ ಮಾಡಿದರು. ತಿನ್ನಿ ಅಂತ ಕೇಳಿದ್ರು, ಆದರೆ ನಾವು ತಿನ್ನಲಿಲ್ಲ. ನಮಗೆ ಪಾಸ್ತಾ ಅಂದರೆ ಆಗಲ್ಲ, ಅದಕ್ಕೆ ಬೇಡ ಅಂದ್ಬಿಟ್ಟು ಇನ್ನೊಂದು ಕಡೆ ಹೋದ್ವಿ. ನೋಡಿ, ಇಲ್ಲಿ ನಿಪ್ಪಟ್ಟು ಮಸಾಲ ಕೌಂಟರ್ ಅಂತ ಇಟ್ಟಿದ್ದಾರೆ. ನಾವು ಅಲ್ಲೂ ಹೋಗಿಲ್ಲ, ಈ ಕಡೆ ಬಂದ್ವಿ. ಇಲ್ಲಿ ಮ್ಯಾಂಗೋ ಕೇಸರಿ ಬಾತು, ಹಣ್ಣಾಗಿರೋ ಮ್ಯಾಂಗೋನ ಹಾಕಿ ಕೇಸರಿ ಬಾತ್ ಮಾಡಿದ್ದಾರೆ. ಮತ್ತು ಮಾವಿನಕಾಯಿಲಿ ಉಪ್ಪಿಟ್ಟು ಮಾಡಿದ್ದಾರೆ. ಮತ್ತು ಇದು ಶಾವಿಗೆ, ಮ್ಯಾಂಗೋ ಶಾವಿಗೆ ಉಪ್ಪಿಟ್ಟು ಮಾಡಿದರು. ನೋಡ್ಬೋದು ನೀವಿಲ್ಲಿ. ಅದಾದಮೇಲೆ ಮ್ಯಾಂಗೋ ಚಿತ್ರಾನ್ನ ಮಾಡಿದ್ದಾರೆ. ಇನ್ನೊಂಚೂರು ಮುಂದೆ ಹೋದರೆ ಇಲ್ಲಿ ನೋಡ್ಬೋದು ನೀವು, ಹಲಸಿನ ಹಣ್ಣು ಇರುತ್ತಲ್ಲ, ಕಾಯಿ ಕಾಯಿ, ಅದರಲ್ಲಿ ಬಾತ್ ಮಾಡಿದ್ದಾರೆ. ನಿಮ್ಗೆ ಲಾಸ್ಟಲ್ಲಿ ಇದ್ರ ಬಗ್ಗೆ ಹೇಳ್ತೀನಿ ಹೇಗಿತ್ತು ಅಂತ. ನಾವು ಫಸ್ಟೇ ತಿನ್ನಕ್ಕೆ ಹೋಗಲಿಲ್ಲ. ಆದರೆ ಫಸ್ಟ್ ತಿಂದಿದ್ದು ಏನಪ್ಪ ಅಂದರೆ ನಮ್ಮ ಯಜಮಾನ್ರಿಗೆ ಕೇಸರಿ ಬಾತ್ ಇಷ್ಟ ಆಯಿತು. ಮಾವಿನ ಹಣ್ಣು ಹಾಕ್ಬಿಟ್ಟು ಕೇಸರಿ ಬಾತ್ ಮಾಡಿದ್ರಲ್ಲ, ಅದು ಇಷ್ಟ ಆಯಿತು. ನೋಡೇ ಬಿಡೋಣ ಟೇಸ್ಟ್ ಹೇಗಿರುತ್ತೆ ಅಂದ್ಬಿಟ್ಟು ಫಸ್ಟ್ ಕೇಸರಿ ಬಾತ್ ತೊಗೊಂಡ್ರು ನಮ್ಮ ಯಜಮಾನ್ರು. ಅಲ್ಲಿ ಮುಂದೆ ಹೋಗಿ ಎಷ್ಟಿದಕ್ಕೆ 50 ರೂಪಾಯಿ ಹೇಳಿದ್ರು. ನೋಡಿ, ಆ ಹುಡ್ಗ ನನ್ನನ್ನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ನಗ್ತಾ ಇದ್ದಾರೆ. ಅವ್ರು ಹೆಂಗಾರು ನಗಲಿ ಅಂದ್ಬಿಟ್ಟು ನಾನು ವೀಡಿಯೋ ಮಾಡಿ ವೀಡಿಯೋ ಮಾಡಿ ನಾನು ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀನಿ ಅಂತ ಹೇಳಿದೆ. ನನ್ನನ್ನು ಸೇರಿಸಿ ವೀಡಿಯೋ ಮಾಡಬೇಡಿ ಅಂದರು. ಆದರೆ ನಾನು ಮಾಡದೆ ಬಿಡ್ತೀನ ನಾನು? ಅದಕ್ಕೆ ಏನು ಮಾಡಿದೆ, ನಾನು ವೀಡಿಯೋ ಮಾಡಿದೆ. ನೋಡಿ, ಫಸ್ಟ್ ಕೇಸರಿ ಬಾತ್ ತೊಗೊಂಡು ಮಾವಿನ ಹಾಕಿ ಕೇಸರಿ ಬಾತ್ ಮಾಡಿರೋದು ತಗೊಂಡ್ವಿ. ನಮಗಂತೂ ಯಾಕಾದ್ರು ತಗೊಂಡು ಅಂತ ಅನಿಸ್ಬಿಡ್ತು. ಯಪ್ಪ, ಇಷ್ಟು ಹುಳುಳಿಯಾಗಿತ್ತು ಅಂದರೆ ಕೆಲವ್ರಿಗೆ ಇಷ್ಟ ಆಗ್ಬೋದೇನೋ, ಆದರೆ ನನಗೆ ಮೊದಲೇ ಸ್ವೀಟ್ ಅಂದರೆ ಆಗಲ್ಲ. ನಾರ್ಮಲ್ ಕೇಸರಿ ಬಾತ್ ತಿನ್ನೋದೇ ಹೆಚ್ಚು, ಅದರಲ್ಲಿ ಮಾವಿನ ಕೇಸರಿ ಬಾತು ಅಂತೂ ಯಪ್ಪ ದೇವ್ರೆ, ಸ್ವೀಟ್ ಹೆವಿ ಸ್ವೀಟು, ಹೆವಿ ಹುಳುಳಿ ಇತ್ತು. ಅದಕ್ಕೆ ನಾನು ಒಂದೆರಡು ಸ್ಪೂನ್ಗೆ ಸ್ಟಾಪ್ ಮಾಡಿದೆ. ನಮ್ಮ ಯಜಮಾನ್ರಿಗಂತೂ ಹುಳಿ, ಖಾರ, ಉಪ್ಪು, ಸ್ವೀಟ್ ಅಂದರೆ ತುಂಬ ಇಷ್ಟ. ಅದಕ್ಕೆ ಅವರು ಫಸ್ಟು ಸಿಹಿಯಿಂದ ಸ್ಟಾರ್ಟ್ ಮಾಡಬೇಕು ಅಂದ್ಬಿಟ್ಟು ಫಸ್ಟ್ ಫಸ್ಟು ಸ್ವೀಟ್ ತೊಗೊಂಡ್ರು. ನೋಡಿ, ನನ್ನ ಮಗಳಿಗೂ ತಿನ್ನಿಸ್ತಾ ಇದ್ದಾರೆ. ನನ್ನ ಮಗಳಂತೂ ಹೊರಗಡೆ ಹೋದರೆ ಯಾವ ಊಟನೂ ಬೇಡ ಅನ್ನಲ್ಲ, ಹೊಟ್ಟೆ ತುಂಬ ತಿಂತಾಳೆ, ಸ್ವಲ್ಪ ಹಠನೂ ಮಾಡ್ತಾಳೆ. ಒಂದೆರಡು ಏಟು ಸಹ ಬಿತ್ತು. ನೋಡಿ, ನೆಕ್ಸ್ಟು ಐಸ್ ಕ್ರೀಮ್ ಕಾರ್ನರ್ ಬಂದ್ವಿ ನಾವು. ನೋಡಿ, ಇಲ್ಲಿ ಐಸ್ ಕ್ರೀಮು ಎಷ್ಟಿರ್ಬೋದು ಹೇಳಿ ಒಂದು, ಅದು 50 ರೂಪಾಯಿ ಐಸ್ ಕ್ರೀಮು. ನಮ್ಮ ಯಜಮಾನ್ರು ತಗೋ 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 ಅಂದರು. ಆದರೆ ನಾನು ಬೇಡ ಬೇಡ ಅಂತ ನಾನು ಈ ರೀತಿ ಪೋಸ್ ಕೊಡ್ತಾಯಿದ್ದೀನಿ. ತಿನ್ನಿ ತಿನ್ನಿ ನಿಮಗೆ ಗೊತ್ತಾಗುತ್ತೆ ಅಂದ್ಬಿಟ್ಟು ನಾನು ಬೇಡ ಅಂದ್ಬಿಟ್ಟು ಅವ್ರು ತೊಗೊಂಡು ಐಸ್ ಕ್ರೀಮ್ ತಿಂದರು. ಅದು ಮ್ಯಾಂಗೋ ಐಸ್ ಕ್ರೀಮ್ ಅದುವೇ. ನೆಕ್ಸ್ಟು ನೋಡ್ಬೋದು ನೀವಿಲ್ಲಿ ಮ್ಯಾಂಗೋ ತುರಿ ಹಾಕ್ಬಿಟ್ಟು ಮಾವಿನಕಾಯಿ ಇರುತ್ತಲ್ಲ, ಅದನ್ನು ತುರಿದ್ಬಿಟ್ಟು ಸ್ಪೆಷಲಾಗಿ ಮಾಮೂಲಿ ಚುರುಮುರಿ ಎಲ್ಲ ತಿಂದಿರ್ತೀರಲ್ವ, ನಿಪ್ಪಟ್ಟು ಮತ್ತು ಕಡಲೆಪುರಿ ಎಲ್ಲ ಹಾಕ್ಬಿಟ್ಟು ಮಾಡ್ತಾರಲ್ಲ ಚುರುಮುರಿ, ಇದಕ್ಕೆ ಎಕ್ಸ್ಟ್ರಾ ಮಾವಿನಕಾಯಿ ತುರಿ ಹಾಕ್ಬಿಟ್ಟು ಚುರುಮುರಿ ಅಂತ ಸೇಲ್ ಮಾಡ್ತಾಯಿದ್ರು. ನಾವು ಅದನ್ನೂ ಟೇಸ್ಟ್ ಮಾಡಲಿಲ್ಲ, ನನಗೆ ಗೊತ್ತು ಎಲ್ಲ ಹೆಂಗಿರುತ್ತೆ ಅಂತ. ಆಮೇಲೆ ಇಲ್ಲಿ ನೋಡಿ, ಇದು ಬಂದು ಮಾವಿನಕಾಯಿ ಸಣ್ಣಕ್ಕೆ ಸ್ಲೈಟಾಗಿ ಕಟ್ ಮಾಡಿಬಿಟ್ಟು ಬಜ್ಜಿ ಮಾಡ್ತಾಯಿದ್ರು. ಇಲ್ಲಿ ನೋಡಿ ಉಪ್ಪಿನಕಾಯಲ್ಲಿ ಚಿತ್ರಾನ್ನ ಮಾಡ್ತಾಯಿದ್ದಾರೆ, ಮಾವಿನಕಾಯಿ ಗೊಜ್ಜು ಮಾಡಿಕೊಂಡು ಚಿತ್ರಾನ್ನ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದಾರೆ. ಇದೇನಪ್ಪ ಅಂದರೆ ಹಳಸಿನಕಾಯಿ ಇರುತ್ತಲ್ಲ, ಹಳಸಿನಕಾಯಿದು ಕಬಾಬು. ಆಹಾಹಾ, ಇದು ಹೆಂಗಿತ್ತು ಗೊತ್ತಾ ಟೇಸ್ಟು ಅಂತ ಮಾತ್ರ ಅಂದ್ಕೋಬೇಡಿ, ಒಂಚೂರು ಚೆನ್ನಾಗಿರಲಿಲ್ಲ. ನಾರ್ಮಲಾಗಿ ಕಬಾಬ್ ಪೌಡ್ರ ಎಲ್ಲ ಹಾಕ್ಬಿಟ್ಟು ಮಾಡಿದ್ರೆ ಸಖತ್ತಾಗಿತ್ತೇನೋ, ಬಟ್ ಇವ್ರು ಏನೋ ಒಂದು ಅಡುಗೆ ಮಾಡಬೇಕು, ಜನರಿಗೆ ಸೇಲ್ ಮಾಡಬೇಕು, ದುಡ್ಡು ಮಾಡಬೇಕು ಅಂದ್ಬಿಟ್ಟು ಪಾಪ ಏನೋ ಮಾಡ್ತಾಯಿದ್ದಾರೆ, ಮಾಡ್ಕೊಳ್ಳಿ ಬಿಡಿ. ಕೆಲವ್ರಿಗೆ ಇಷ್ಟ ಆಗ್ಬೋದು, ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು. ನನಗಂತೂ ದೇವ್ರ ಸತ್ಯವಾಗ್ಲೂ ಇಷ್ಟ ಆಗಿಲ್ಲ. ಆ ಹುಡುಗ ಒಂದು ಪೀಸ್ ಕೊಡು ಟೇಸ್ಟ್ ನೋಡ್ತೀನಿ ನಿಂದಿದ್ಕೆ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾಯಿದ್ದ, ಆದರೆ ನಾನು ಬಿಡಲಿಲ್ಲ. ಒಂದು ಪೀಸ್ ಈಸ್ಕೊಂಡು ಟೇಸ್ಟ್ ಮಾಡಿದೆ. ಇದೇನಪ್ಪ ಅಂದರೆ ಮಾವಿನಕಾಯಿ ಸಾಂಬಾರಿದು, ಅದು ಅಷ್ಟಕ್ಕಷ್ಟೇ ಪರವಾಗಿಲ್ಲ ಅಂತ ಹೇಳ್ಬೋದು. ಇದು ಮಾವಿನಕಾಯಿ ಗೊತ್ತಲ್ಲ, ಇದನ್ನು ಚೆನ್ನಾಗಿ ಹಾಗೇ ಇದು ಮಾಡಿಬಿಟ್ಟು ಬೇಯಿಸಿದ್ರು. ನಾವು ಅದೆಲ್ಲ ಏನೂ ಟೇಸ್ಟ್ ನೋಡಿಲ್ಲ, ಇದನ್ನು ಸಹ ಟೇಸ್ಟ್ ಮಾಡಿಲ್ಲ. ಮಾವಿನಕಾಯಿಗೆ ಸ್ವಲ್ಪ ಚಟ್ನಿ ಮಾಡಿಟ್ಟಿದ್ದಾರೆ ನೋಡಿ, ಚಟ್ನಿ ಮಾಡಿಟ್ಟಿರೋಂಥ ಖಾರನ ಅದ್ರ ಮೇಲೆ ಹಾಕಿ ಕೊಡ್ತಾರಂತೆ. ನಾವು ಅದನ್ನು ಸಹ ಈಸ್ಕೊಳ್ಳಿಲ್ಲ, ನಮ್ಗೆ ಅಷ್ಟು ಇಷ್ಟ ಆಗಿಲ್ಲ. ಏನೋ ಅಂದರೆ ಒಂದು ಜನರಿಗೊಂದು ಇನ್ಫಾರ್ಮೇಷನ್, ಈ ಜಾಗಕ್ಕೆ ಹೋದರೆ ಒಂದು ಏನು ಯೂಸ್ಫುಲ್ಲಾ ಇಲ್ಲ ಯೂಸ್ಫುಲ್ ಇಲ್ವಾ ಅನ್ನೋದ ನಾನು ವೀಡಿಯೋ ಮಾಡಬೇಕಾಗಿತ್ತು. ಏನೋ ನನಗೊಂದು ವೀಡಿಯೋ ಮಾಡೋಕ್ಕೆ ಚಾನ್ಸ್ ಸಿಕ್ತು, ನಮ್ಮ ಯಜಮಾನ್ರು ಸ್ವಲ್ಪ ಚಾನ್ಸ್ ಕೊಟ್ಟರು, ಅದಕ್ಕೆ ನಾನು ಹೋದೆ. ನಮ್ಮ ಯಜಮಾನ್ರು ಬೈತಾಯಿದ್ರು ನೋಡಿ, ಇದು ಮಾವಿನ ಇರ್ತದಲ್ಲ, ಅದರಲ್ಲಿ ಇವರು ಹೋಳಿಗೆ ಮಾಡ್ತಾಯಿದ್ರು. ನಾವು ಅದನ್ನು ಸಹ ಟೇಸ್ಟ್ ಮಾಡಲಿಲ್ಲ. ನಾನು ಮೊದಲೇ ಹೇಳ್ದಂಗೆ ನನಗೆ ಒಬ್ಬಟ್ಟು ಅಂದರೆ ಇಷ್ಟ ಆಗಲ್ಲ, ಸ್ವೀಟ್ ಅಂದರೆ ಇಷ್ಟ ಆಗಲ್ಲ. ಅದಕ್ಕೆ ಏನು ಮಾಡಿದೆ, ನಾವು ತಿನ್ನಲಿಲ್ಲ. ನಮ್ಮ ಯಜಮಾನ್ರು ಬೈತಾಯಿದ್ರು, ನೀನು ಇದಕ್ಕೆ ಕರ್ಕೊಬಂದ ತಿನ್ನಲ್ಲ ಏನಿಲ್ಲ, ಏನು ಭಾರಿ ತಿಂದ್ಬಿಡ್ತೀಯ ಅಂದ್ಬಿಟ್ಟು ಕರ್ಕೊಬಂದೆ ಅಂತ. ನೀನೇನಾರ ಬೈಕೋ, ನಾನಂತ ತಲೆ ಕೆಡಿಸ್ಕೊಳ್ಳಲ್ಲ. ನನಗೆ ಹೆಂಗೋ ವೀಡಿಯೋ ಮಾಡೋಕ್ಕೆ ಚಾನ್ಸ್ ಸಿಕ್ತು, ಜನರಿಗೊಂದು ಒಳ್ಳೆ ವೀಡಿಯೋ ತೋರಿಸ್ಬೇಕು ಅಂತ ನಾನು ಮಾಡ್ತಾಯಿದ್ದೀನಿ, ಏನಾರ ಮಾಡ್ಕೊ ಹೋಗು ಅಂದ್ಬಿಟ್ಟು ಇದು ಮಾಡಿದೆ. ಆದರೂ ಊಟ ಅಷ್ಟು ನಾನು ಅಲ್ಲಿರೋ ಫುಡ್ಗಳೇನು ನಂಗೆ ಅಷ್ಟು ಇಷ್ಟ ಆಗಿಲ್ಲ. ಇಲ್ಲಿ ನೋಡಿ, ನಾರ್ಮಲಾಗಿ ಎಲ್ಲರೂ ಕಡ್ಡಿ ಚಿಪ್ಸು, ಆಲೂಗೆಡ್ಡೆ ಚಿಪ್ಸು, ಮತ್ತು ಬಾಳೆಕಾಯಿ ಚಿಪ್ಸು, ಮತ್ತು ಹಳ್ಸಿನ ಚಿಪ್ಸ್ಗಳು ಎರಡು ಥರ ಮಾಡಿದರು. ನಾರ್ಮಲ್ ಬರೀ ಮಾವಿನಹಣ್ಣು ಸಂಬಂಧಪಟ್ಟಿರೋಂಥ ಫುಡ್ಡುಗಳಲ್ಲಿ ಮಾಡ್ತಾಯಿರಲಿಲ್ಲ. ಎಲ್ಲ ಥರ ಒಂದು ಕಡೆ ಮಾವಿನಹಣ್ಣು ರೆಸಿಪಿ ಆದರೆ ಇನ್ನೊಂದು ಕಡೆ ನಾರ್ಮಲಾಗಿ ಎಲ್ಲ ರೆಸಿಪಿ ಹೆಂಗೆ ಮಾಡ್ತಾರೆ ಅದನ್ನು ಮಾಡ್ತಾಯಿದ್ರು. ಉಪ್ಪಿನಕಾಯಿ ಆಗಿರ್ಬೋದು, ಮಾವಿನಕಾಯಿ ಉಪ್ಪಿನಕಾಯಿ. ನೋಡಿ ಇಲ್ಲಿ ಈ ಕಡೆ ಬಂದೆ, ಈ ಕಡೆ ಕಾರ್ನರಲ್ಲಿ Hand bag, ladies hand bag ಇರುತ್ತಲ್ವ, ಅದನ್ನು ಸೇಲ್ ಮಾಡ್ತಾಯಿದ್ರು. ನಾವು ಅದೆಷ್ಟು ಅಂತ ಕೇಳೋಕ್ಕೆ ಹೋಗೇ ಇಲ್ಲ. ನಮ್ಗೆ ಹೋಯ್ತಾ ಹೋಯ್ತಾ ಗೊತ್ತಾಯ್ತಾಯಿತ್ತು ಅಮೌಂಟ್ ಅಂತೂ ಜಾಸ್ತಿ ಇತ್ತು. 1 to double sale ಮಾಡ್ತಾಯಿದ್ರು ಇಲ್ಲಿ. ಇಲ್ಲಿ ನೋಡ್ಬೋದು ನೀವು, ಈ ಜಾಗದಲ್ಲಿ ಪೇಡ ಮಾಡ್ತಾಯಿದ್ರು. ಪೇಡ ಮತ್ತು ಡ್ರೈ ಫ್ರೂಟ್ಸ್ ಲಡ್ಡು, ಒಂದು ಶುಗರು ಇರೋದು, ಶುಗರ್ ಲೆಸ್ಸು. ನಾವಿಲ್ಲಿ ಟೇಸ್ಟ್ ಮಾಡಿದ್ವಿ, ಬೆಲ್ಲದ್ದು ಪೇಡ ಇದು ಟೇಸ್ಟ್ ಮಾಡಿದ್ವಿ. ಆಂಟಿ ಕೊಟ್ಟರು, ತಿಂದ್ವಿ, ಚೆನ್ನಾಗಿತ್ತು. ಹಾಗೆ ಒಂದು ಪೀಸ್ ಇಸ್ಕೊಂಡು ತಿಂದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಏನು ಮಾಡಿದ್ವಿ, 1/4 kg sweet ತೊಗೊಂಡ್ವಿ, ಪೇಡ ತೊಗೊಂಡ್ವಿ ನಾವು. ಲಡ್ಡು ಏನು ಡ್ರೈ ಫ್ರೂಟ್ಸ್ ಲಡ್ಡು ಏನು ಅಷ್ಟು ಇಷ್ಟ ಆಗಿಲ್ಲ. ಎಲ್ಲ ಇದನ್ನು ಒಂದೊಂದು ಬಾಕ್ಸ್ 250 ರೂಪಾಯಿ ಅಂತ ಹೇಳಿದ್ರು. ಪಾಪ ಅವ್ರ ಹೊಟ್ಟೆಪಾಡು, ಅವ್ರಿಗೂ ಏನು ಬೇಕು ಅದನ್ನು ಸೇಲ್ ಮಾಡ್ಕೊತಾ ಇದ್ದಾರೆ. ಅವ್ರು ಇಟ್ಕೊಂಡಿರೋ ರೇಟ್ ನಾವು ತಪ್ಪು ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ ರೇ. ಒಬ್ಬರು ಲಾಭ ಇಲ್ಲದೆ ಏನು ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ. ಅವರ ಲಾಭ ನಷ್ಟ ಅವ್ರಿಗೆ ಬಿಟ್ಟಿದ್ದು. ಆಮೇಲೆ ಈ ಕಡೆ ನೋಡ್ಬೋದು ನೀವು, ಲೇಡೀಸ್ ಏನೇನು ಇಷ್ಟ ಆಗುತ್ತೆ ಎಲ್ಲ ಐಟಮು ಇತ್ತು. ವಾಲೆ, ಏರ್ ಬೆಂಡು, ಕ್ಲಿಪ್ಪು, ಆಮೇಲೆ ಇದು ವೆರೈಟಿ ವೆರೈಟಿ ಕ್ಲಿಪ್ಗಳೆಲ್ಲ ಸೇಲ್ ಮಾಡ್ತಾಯಿದ್ರು. ನಾವು ಅದಕ್ಕೆ ಹೋಗಲೇ ಇಲ್ಲ. ಮತ್ತು ಇಲ್ಲಿ ನೋಡ್ಬೋದು ನೀವು ಡ್ರೆಸ್ಸಸ್ಗಳು, ಕಾಟನ್ ಡ್ರೆಸ್ಸು, ಕಾಟನ್ ಸ್ಯಾರಿ ಎಲ್ಲ ಇಟ್ಟಿದ್ರು. ನಾವಂತೂ ನಿಜವಾಗ್ಲೂ ಏನೂ ತಗೊಳ್ಳಿಲ್ಲ. ನಮ್ಗೆ ಹೋಯ್ತಾ ಹೋಯ್ತಾ ಅಂತ ಹೇಳಿದ್ನಲ್ವ, ರೇಟ್ ಸ್ವಲ್ಪ ಜಾಸ್ತಿ ಇತ್ತು, ನನಗೇನೋ ಅಷ್ಟು ಇಷ್ಟ ಆಗಿಲ್ಲ. ನಮಗೆ ಮಲ್ಲೇಶ್ವರಂ ಚಿಕ್ಕಪೇಟೆ ಬಿಟ್ಟರೆ ನಮಗೆಲ್ಲೂ ಇಷ್ಟ ಆಗಲ್ಲ ಡ್ರೆಸ್ಸಸ್ಸು. ನೋಡಿ ಈ ಜಾಗಕ್ಕೆ ಬಂದು ಇಲ್ಲಿ ನನಗೆ ಆಮ್ಲ ನೆಲ್ಲಿಕಾಯ್ದು, ಬೆಟ್ಟದ ನೆಲ್ಲಿಕಾಯ್ದು ನಂಗೆ ತುಂಬ ಇಷ್ಟ. ನಮ್ಮ ಯಜಮಾನ್ರು ತಗೊಟ್ರು ಇದನ್ನು. ಜಸ್ಟ್ ಇದು 100 ಗ್ರಾಮ್ 140 ರೂಪಾಯಿ ಇದು. ನಮ್ಮ ಯಜಮಾನ್ರು ಬೈಕಂಡೆ ತಗೊಟ್ರು, ಇವೆಲ್ಲ ಬೇಕಾ ನಿನಗೆ, ಇಷ್ಟೊಂದು ರೇಟ್ ಕೊಟ್ಟು ತಗೋಬೇಕಾ ನೀನು ಅಂದ್ಬಿಟ್ಟು. ಆದರೆ ನಾನು ಒಂದು ಟೇಸ್ಟ್ 4 ಥರ ಇತ್ತು, ಹುಳಿ ಖಾರ ಎಲ್ಲ ಪೆಪ್ಪರ್ ಹಾಕಿರೋದೆಲ್ಲ ಇತ್ತು. ಆದರೆ ನನಗೆ ಇಷ್ಟ ಆಗಲಿಲ್ಲ. ಒಂದೇ ಒಂದು ಉಪ್ಪು ಹುಳಿ ಖಾರ ಹಾಕಿದ್ರಲ್ಲ ಅದು ಇಷ್ಟ ಆಯಿತು. ಒಂದು 100 ಗ್ರಾಮ್ ತಗೊಟ್ರು. ಇಲ್ಲಿ ನೋಡ್ಬೋದು ಡ್ರೆಸ್ಸಸ್ಗಳೆಲ್ಲ ಸೇಲ್ ಮಾಡ್ತಾಯಿದ್ದಾರೆ. ಎಷ್ಟಿರ್ಬೋದು ಅಂದರೆ ನೀವು ಹೋಗಿ ನೋಡಿದ್ರೇ ಗೊತ್ತಾಗುತ್ತೆ. ನಾವು ರೇಟೆಲ್ಲ ಹೇಳೋಕ್ಕಾಗಲ್ಲ ಇದರಲ್ಲಿ, ನಾವು ಕೇಳೋಕ್ಕೂ ಹೋಗಿಲ್ಲ. ಇಲ್ಲಿ ನೋಡಿ ಫುಲ್ ಈ ಕಡೆ ಸೈಡೆಲ್ಲ ಡ್ರೆಸ್ಸು ಮತ್ತು ಸ್ಯಾರೀಸು ಮತ್ತು ಚಿಕ್ಕ ಚಿಕ್ಕ ಮಕ್ಳಿಗೆ ಬಟ್ಟೆನೂ ಇಟ್ಟಿದ್ರು. ಮತ್ತು ಗೊಂಬೆ ಎಲ್ಲ ಥರ ಐಟಮ್ಗಳೆಲ್ಲ ಇಟ್ಟಿದ್ರು. ನೋಡಿ ನಾನು ಇಲ್ಲಿ ಬಂದೆ, ಈ ಜಾಗಕ್ಕೆ ಬಂದ್ಬಿಟ್ಟು ಕೇಳೋದ ಬೇಡ ಅಂದ್ಬಿಟ್ಟು ಸುಮ್ಮನೆ ಯಾಕೆ ಕೇಳ್ಬಿಡೋಣ ಒಂದು ಮಾತು, ನನ್ನ ಮಗಳಿಗೆ ಬಟ್ಟೆ ಇಷ್ಟ ಆಯಿತು ಅಂದ್ಬಿಟ್ಟು ಕೇಳಿದೆ. ಈ ಬಟ್ಟೆಗೆ ಅವ್ರು ಇದ್ದಾರಲ್ಲ ಮೇಡಮ್ಮು, ಎಷ್ಟು ಹೇಳಿರ್ಬೋದು ನೀವೇ ಹೇಳಿ. 1600 ರೂಪಾಯಿ ಅಂತ ಮಧ್ಯದಲ್ಲಿರೋ ಒಂದು ಡ್ರೆಸ್ಸು. ಯಪ್ಪ, ನಮ್ಮ ಯಜಮಾನ್ರು ಕೇಳ್ಬಿಟ್ಟು ಶಾಕ್ ಆಗ್ಬಿಟ್ಟು ಬಂದ್ಬಿಟ್ರು, ನಮ್ಗೆ ಏನು ತಿಕ್ಕದು ಬಟ್ಟೆ ಅಂದ್ಬಿಟ್ಟು. ಆಮೇಲೆ ಈ ಕಡೆ ಕಾರ್ನರ್ಗೆ ಬಂದ್ವಿ. ಈ ಜಾಗದಲ್ಲಂತೂ ಜಿಲೇಬಿ, ಮಾವಿನ ರೆಸಿಪಿನೇ, ಜಿಲೇಬಿ, ಮೈಸೂರು ಪಾಕು ಎಲ್ಲದಕ್ಕೂ ಮಾವಿನ ಹಣ್ಣು ಹಾಕಿದ್ದಾರೆ.
ಆಮೇಲೆ ಬರ್ಫಿ ಮತ್ತು ಪ್ರತಿಯೊಂದು ಐಟಮ್ಗೆಲ್ಲದಕ್ಕೂ ಮಾವಿನಹಣ್ಣು ಹಾಕಿದ್ದಾರೆ. ನಮ್ಮ ಯಜಮಾನ್ರು ತಗೊಳ್ಳ ತಗೊಳ್ಳ ಅಂದರು, ಆದರೆ ನನಗಂತೂ ಇಷ್ಟ ಆಗಿಲ್ಲ. ಯಾಕೆ ಅಂದರೆ ಅಲ್ಲಿ ಮಧ್ಯದಲ್ಲಿ ಎಣ್ಣೆ ಕರಿತಾ ಇದ್ದಾರೆ. ಆಹಾ, ಆ ಎಣ್ಣೆ ನೋಡಬೇಕು ನೀವು, ಕಳೆದೋಯ್ತೀರ ಎಣ್ಣೆ ಎಷ್ಟು ತಿನ್ನುತ್ತದಪ್ಪ ಎಣ್ಣೆ ಅದು ಅಂದ್ಬಿಟ್ಟು. ನೋಡಿ, ಫೈನಲಾಗಿ ಏನು ತಗೊಳ್ದೇನೆ ನಾನು. ನನ್ನ ಗಂಡ ಒಂದು ಪ್ಲೇಟು ಹಳಸಿನ ಬೀಜಂದು ಬಾತು, ಹಳಸಿನ್ಕಾಯಿದು, ಹಳಸಿನ್ಕಾಯಿ ಹಳಸಿನ ಬೀಜ ಎರಡೂ ಹಾಕಿರೋ ಬಾತು ಮತ್ತು ಮಾವಿನಕಾಯಿ ಚಿತ್ರಾನ್ನ ತಗೊಟ್ರು. ಟೋಟಲಾಗಿ ಹೇಳ್ಬೇಕು ಅಂದರೆ ನಮ್ಗೆ ಇದನ್ನು ಇದು ಪೆಂಡಿಂಗಲ್ಲಿ ಇಟ್ಟಿದ್ವಿ. ತುಂಬ ಇಷ್ಟ ಆಯಿತು ಇದೊಂದು ಊಟ ಮಾತ್ರ. ಫೈನಲಾಗೆ ತಿಂದ್ವಿ ಇದನ್ನೇ. ನಮ್ಗೆ ಯಾವುದು ಟೇಸ್ಟ್ ಮಾಡಲಿಲ್ಲ, ಟೇಸ್ಟ್ ಮಾಡೋಕ್ಕೆ ಹೋಗಿಲ್ಲ ಅಂತ ಮಾತ್ರ ಅನ್ಕೋಬೇಡಿ, ನಮ್ಗೆ ಇಷ್ಟ ಆಗಲ್ಲ. ವೀಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ, ಲೈಕ್ ಮಾಡಿ.